ನಮಸ್ಕಾರ, aarsun ವುಡ್ಸ್ನ ಆಶೀಶ್ ಮಿತ್ತಲ್ ಮತ್ತು ಇಲ್ಲಿ ನಾನು ನಿಮಗಾಗಿ ಒಂದು ಊಟವನ್ನು ಹೊಂದಿದ್ದೇನೆ. ಆದರೆ ಇದು ಊಟದ ಬಗ್ಗೆ ಅಲ್ಲ, ಇದು ಕಲೆ, ಕೈಕುಶಲತೆಯ ಕೌಶಲ್ಯ, ಕೆತ್ತನೆ ಕೌಶಲ್ಯ, ಮರದ ಸೌಂದರ್ಯದ ಬಗ್ಗೆ. ನಿರ್ದಿಷ್ಟವಾಗಿ ಸ್ಟಿಕ್ ಮರದ ಮತ್ತು ಕುಶಲಕರ್ಮಿಗಳು ಎಷ್ಟು ಚೆನ್ನಾಗಿ ಅನುಭವಿಯಾಗಿದ್ದಾರೆ, ಅವರ ಕಲೆ ಎಷ್ಟು ಅದ್ಭುತವಾಗಿದೆ ಮತ್ತು ಅಗ್ನಿಸ್ಪರ್ಶವು ಏನು ಮಾಡುತ್ತಿದೆ. ನಾನು ನಿಮಗೆ ಮೊದಲು ಊಟವನ್ನು ತೋರಿಸುತ್ತೇನೆ. ಇದು 8 ಅಡಿಯಿಂದ 4.5 ಅಡಿ ಘಟಕ, 8 ಆಸನಗಳು, ಹೀಗೆ 8 ಅಡಿಗಳಿಗೆ. ಆದರೆ ವಿನ್ಯಾಸದಿಂದಾಗಿ ಇದು ಅರ್ಧ ಅಡಿ ಹೆಚ್ಚುವರಿಯಾಗಿದೆ. ಸಾಮಾನ್ಯವಾಗಿ ನಾವು 8 4. ಇದು 4.5 ಅಡಿ ಅಗಲವಿದೆ. ಈಗ ಡಿಸೈನಿಂಗ್ ಭಾಗಕ್ಕೆ ಬರುತ್ತೇನೆ. ಒಟ್ಟಾರೆ ಕೆತ್ತನೆ ವಿನ್ಯಾಸವನ್ನು ನೋಡೋಣ. ಕಾಲು ಕೆಲಸ, ಕೆಳಗಿರುವ ಕೆಲಸ ಮತ್ತು ನೀವು ಅದ್ಭುತವಾದ ಕೆಲಸವನ್ನು ನೋಡಬಹುದು ಮತ್ತು ಇದು ಕೈ ಕೆತ್ತನೆಯಾಗಿದೆ. ಈ ಹಂತದಲ್ಲಿ ನಾನು ನಿಮ್ಮನ್ನು ವಿನಂತಿಸುತ್ತೇನೆ. ಇದು ಕಲಾಕೃತಿ ಸ್ಥಳೀಯ ಕುಶಲಕರ್ಮಿಗಳು, ಮಾಸ್ಟರ್ ಕುಶಲಕರ್ಮಿಗಳ ಕಲಾಕೃತಿಯಾಗಿರುವುದರಿಂದ ನಾನು ನಿಮ್ಮನ್ನು ಪ್ರಾಮಾಣಿಕವಾಗಿ ವಿನಂತಿಸುತ್ತೇನೆ. ಇಂತಹ ಸುಂದರ ವಸ್ತುಗಳನ್ನು ತಯಾರಿಸುತ್ತಿರುವ ಭಾರತೀಯ ಕುಶಲಕರ್ಮಿಗಳು, ಭಾರತಿ ಕುಶಲಕರ್ಮಿಗಳು ಮತ್ತು ಈ ವಿಷಯ ಮೆಚ್ಚುಗೆಯ ಅಗತ್ಯವಿದೆ. ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮಗೆ ಈ ಕೆಲಸ ಇಷ್ಟವಾದಲ್ಲಿ, ನಮ್ಮ ಸ್ಥಳೀಯ ಕಲೆಯ ಕಲೆ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ಈಗ ಘಟಕಕ್ಕೆ ಹಿಂತಿರುಗಿ. ಇಲ್ಲಿ ನೀವು ನೋಡುವ ಕಲಾಕೃತಿಯನ್ನು ಕೈಯಿಂದ ಮಾಡಲಾಗುತ್ತದೆ. ರೇಖಾಚಿತ್ರಗಳನ್ನು ಅಕ್ಕಿ ಕಾಗದದ ಮೇಲೆ ಮಾಡಲಾಗುತ್ತದೆ, ಅದನ್ನು ಮರಕ್ಕೆ ವರ್ಗಾಯಿಸಲಾಗುತ್ತದೆ. ಮತ್ತು ಮರವನ್ನು ತುಂಬಾ ಸುಂದರವಾಗಿ ಕೆತ್ತಲಾಗಿದೆ ಮತ್ತು ಅದರ ನಂತರ ಮತ್ತೆ ಹೊಳಪು ಮಾಡುವ ಕೆಲಸವನ್ನು ಮಾಸ್ಟರ್ ಪೇಂಟರ್ಗಳು ಮಾಡುತ್ತಾರೆ. ಮರದ ನಿಜವಾದ ಸೌಂದರ್ಯವನ್ನು ಹೇಗೆ ಪಡೆಯುವುದು ಎಂದು ತಿಳಿದಿರುವ ಪೋಲಿಷ್ ವ್ಯಕ್ತಿಗಳು. ಮತ್ತು ನೀವು ಚಹಾವನ್ನು ಹಾಕಿದಾಗ ಅದು ವಿನ್ಯಾಸ, ಮರದ ವಿನ್ಯಾಸ, ನೈಸರ್ಗಿಕ ವಿನ್ಯಾಸವನ್ನು ನೀವು ಇಲ್ಲಿಯೇ ನೋಡಬಹುದು. ನಾವು ಈ ಪ್ರದೇಶವನ್ನು ನೋಡೋಣ ಮತ್ತು ನೀವು ಸುಂದರವಾದ ಧಾನ್ಯಗಳನ್ನು ನೋಡುತ್ತೀರಿ. ವಿನ್ಯಾಸದ ಭಾಗವು ಘಟಕದಾದ್ಯಂತ ಬಹಳ ಚೆನ್ನಾಗಿ ಹೊರಹೊಮ್ಮುತ್ತದೆ. ಈ ಭಾಗವನ್ನು ನಾನು ಮೊದಲೇ ವಿವರಿಸಿದ್ದೇನೆ ಮತ್ತು ಇನ್ನೊಂದು ಬಾರಿ ವಿವರಿಸುತ್ತೇನೆ. ಏನಾಗುತ್ತದೆ ಎಂದರೆ, ನೀವು ಸಮತಲ ಘಟಕವನ್ನು ಹೊಂದಿರುವಾಗ ಈ ಮೇಲಿನ ಭಾಗದಂತೆಯೇ ನೀವು ಸಮತಲ ಭಾಗವನ್ನು ಹೊಂದಿದ್ದೀರಿ, ವಿನ್ಯಾಸ ಭಾಗವು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಆದರೆ ನೀವು ಕಾರ್ಬೀನ್ ಹೊಂದಿರುವಾಗ ವಿನ್ಯಾಸವು ಆಫ್ ಆಗುತ್ತದೆ ಮತ್ತು ಅದು ಸ್ಪಷ್ಟವಾಗಿ ಗೋಚರಿಸುವುದಿಲ್ಲ. ಈ ಘಟಕವು ಮ್ಯಾಟ್ ಫಿನಿಶ್ ಮತ್ತು ನೈಸರ್ಗಿಕ ಮರದ ಬಣ್ಣದಲ್ಲಿದೆ. ನೀವು ನೋಡುತ್ತಿರುವ ಬಣ್ಣವು ತೇಗದ ಮರದ ನೈಸರ್ಗಿಕ ಬಣ್ಣವಾಗಿದೆ. ಅದು ಮ್ಯಾಟ್ ಫಿನಿಶ್ನೊಂದಿಗೆ ಪೂರ್ಣಗೊಳ್ಳುತ್ತದೆ. ಇದು ಹೊಳಪು ಅಲ್ಲ, ಇದು ಮ್ಯಾಟ್ ಫಿನಿಶ್ ಆಗಿದೆ. ಮತ್ತು ಸುಂದರವಾದ ಮರದ ಬಣ್ಣ, ಮರದ ಸೌಂದರ್ಯವು ತುಂಬಾ ಸೊಗಸಾಗಿ ಹೊರಬರುವುದನ್ನು ನೀವು ನೋಡಬಹುದು. ನಮ್ಮ ಪೀಠೋಪಕರಣಗಳು ಹೆಚ್ಚಾಗಿ ಆಳವಾದ ಮರದಲ್ಲಿವೆ, ಆದರೆ ಈ ದಿನಗಳಲ್ಲಿ ಥೀಮ್ ಪ್ರಕಾರ ನಾವು ಎಲ್ಲಾ ಬಣ್ಣಗಳನ್ನು ಪಡೆದುಕೊಂಡಿದ್ದೇವೆ. ನೈಸರ್ಗಿಕ ಸೌಂದರ್ಯವು ನಿಮ್ಮ ಮುಂದೆ ಇದೆ. ನಿಮಗೆ ಗಾಢವಾದ ಬಣ್ಣ ಬೇಕಾದರೆ, ಹೊಳಪು, ಅರೆ ಹೊಳಪು ಅಥವಾ ಡ್ಯೂಕೋ ಬಣ್ಣಗಳು ಬೇಕಾದರೆ, ಡೆಕೋ ಜನರು ಅದನ್ನು ಡ್ಯೂಕೋ ಬಣ್ಣಗಳು ಎಂದು ಕರೆಯುತ್ತಾರೆ, ನಾವು ಅದನ್ನು ಮಾಡುತ್ತೇವೆ. ನಾವು ಎಲ್ಲಾ ಬಣ್ಣಗಳನ್ನು ಪಡೆದುಕೊಂಡಿದ್ದೇವೆ, ಗೋಲ್ಡನ್ ಫಿನಿಶ್, ಸಿಲ್ವರ್ ಫಿನಿಶ್.
ಗುಲಾಬಿ ಚಿನ್ನ, ಬಿಳಿ ಚಿನ್ನದ ಹೈಲೈಟ್ನೊಂದಿಗೆ ಬಿಳಿ, ಆಫ್ ವೈಟ್ ಚಿನ್ನದ ಹೈಲೈಟ್ನೊಂದಿಗೆ ಬಿಳಿ, ನಂತರ ಡ್ಯುಯಲ್ ಶೇಡ್ಗಳು, ಟ್ರಿಪಲ್ ಶೇಡ್ಗಳು. ನಾವು ಹಳದಿ, ನೀಲಿ, ಹಸಿರು ಮುಂತಾದ ಬಹು ಬಣ್ಣಗಳನ್ನು ಹೊಂದಿರುವ ಬಹು ಛಾಯೆಗಳು, ಇವೆಲ್ಲವನ್ನೂ ನಾವು ಈಗಾಗಲೇ ಮಾಡಿದ್ದೇವೆ ಮತ್ತು ನಂತರ ನಾವು ಲೀಪಿಂಗ್ ಬಿಲ್ಡಿಂಗ್ ಅನ್ನು ಹೊಂದಿದ್ದೇವೆ. ಚಿನ್ನದ ಎಲೆ, ಪುರಾತನ ಚಿನ್ನದ ಎಲೆ, ಬೆಳ್ಳಿಯ ಎಲೆ, ಶಾಂಪೇನ್ ಎಲೆ, ಗುಲಾಬಿ ಚಿನ್ನದ ಎಲೆ, ಈ ಎಲ್ಲಾ ಬಣ್ಣಗಳು ಲಭ್ಯವಿದೆ. ಆದ್ದರಿಂದ ವಾಸ್ತವವಾಗಿ ಪೀಠೋಪಕರಣಗಳಲ್ಲಿ, ಕೆತ್ತನೆ ಪೀಠೋಪಕರಣಗಳಲ್ಲಿ ನಾವು ಎಲ್ಲವನ್ನೂ ಹೊಂದಿದ್ದೇವೆ. ನಾವು ಇನ್ನೂ ಸರಳ ಪೀಠೋಪಕರಣಗಳಲ್ಲಿ ವ್ಯವಹರಿಸುತ್ತಿಲ್ಲ, ಆದರೆ ಬಹುಶಃ ನಾವು ಅದರ ಮೇಲೆ ಕೆಲಸ ಮಾಡಲು ಪ್ರಾರಂಭಿಸುತ್ತೇವೆ. ಆದರೆ ಇದು ಕೆತ್ತನೆ ಕೆಲಸ, ಕುಶಲಕರ್ಮಿ ಕೆಲಸ, aarsun ಮಾಡುತ್ತಿರುವ ಅದ್ಭುತ ಕೆಲಸ. ಮತ್ತು ಪ್ರಪಂಚದಾದ್ಯಂತ ವಿತರಿಸಲಾಗುತ್ತಿದೆ. ನಾವು ಈಗಾಗಲೇ 55 ದೇಶಗಳನ್ನು ಆವರಿಸಿದ್ದೇವೆ, ಇಡೀ ಭಾರತವನ್ನು ನಾವು ಎಲ್ಲಾ ಭಾಗಗಳನ್ನು ಆವರಿಸಿದ್ದೇವೆ ಮತ್ತು ನೈಸರ್ಗಿಕ ಮರದ ವಿನ್ಯಾಸವನ್ನು ಇಷ್ಟಪಡುವ ಜನರು ಈ ನಿರ್ದಿಷ್ಟ ಘಟಕವನ್ನು ನೋಡಲು ಇಷ್ಟಪಡುತ್ತಾರೆ. ಮತ್ತು ಫ್ಯಾಕ್ಟರಿ ಬೆಲೆಯಲ್ಲಿ ಉತ್ತಮ ಭಾಗ. ನಾವು ತಯಾರಕರು ಓಲ್ಸನ್ ಇಲ್ಲಿ ತಯಾರಿಸುತ್ತಿದ್ದಾರೆ ಮತ್ತು ನೇರವಾಗಿ ನಿಮ್ಮ ಮನೆಗೆ ತಲುಪಿಸುತ್ತಿದ್ದಾರೆ. ಕಮಿಷನ್ ಏಜೆಂಟ್ ಇಲ್ಲ, ವ್ಯಾಪಾರಿ ಇಲ್ಲ, ಮಧ್ಯದಲ್ಲಿ ಯಾರಿಂದಲೂ ಹೆಚ್ಚುವರಿ ಹಣ ವಸೂಲಿ ಮಾಡುತ್ತಿಲ್ಲ. ಆದ್ದರಿಂದ ನೀವು ಯಾವಾಗಲೂ ಬೆಂಕಿಯ ಬ್ರಾಂಡ್, ಬೆಂಕಿಯ ಗುಣಮಟ್ಟ, ನಿಜವಾದ ತೇಗದ ಮರ, ನೈಸರ್ಗಿಕ ತೇಗದ ಮರದಿಂದ ಉತ್ತಮ ಬೆಲೆಯನ್ನು ಪಡೆಯುತ್ತೀರಿ. ಮತ್ತು ಜಾಗತಿಕವಾಗಿ ಪ್ರೀತಿಪಾತ್ರರಾದ ಮಾಸ್ಟರ್ ಕುಶಲಕರ್ಮಿಗಳ ಕಲಾತ್ಮಕ ಕೆಲಸ ಮತ್ತು ಪ್ರಶಂಸಾಪತ್ರಗಳ ದೀರ್ಘ ಪಟ್ಟಿ ಇಲ್ಲಿದೆ. ವೆಬ್ಸೈಟ್ನಲ್ಲಿ. ಈ ಚಿತ್ರಗಳು ನಿಜವಾದ ಸೈಟ್ಗಳಿಂದ ಬಂದವು. ಜನರು ವಿಷಯವನ್ನು ಸ್ವೀಕರಿಸಿದ ನಂತರ ಅವರು ಅದನ್ನು ಪ್ರದರ್ಶಿಸಿದರು, ಅವರು ಅದನ್ನು ಸರಿಯಾದ ಸ್ಥಾನದಲ್ಲಿ ಇರಿಸಿ ಮತ್ತು ಚಿತ್ರಗಳನ್ನು ತೆಗೆದುಕೊಂಡು ಅದನ್ನು ನಮಗೆ ಹಿಂತಿರುಗಿಸಿದರು. ಕೇವಲ ಚಿತ್ರಗಳಲ್ಲ, ಆದರೆ ರೆಫರಲ್ ಆರ್ಡರ್ಗಳ ಜೊತೆಗೆ ನಾವು ಸ್ವೀಕರಿಸುವ ಪ್ರೀತಿ, ಆಶೀರ್ವಾದಗಳು. ಅದು ಮತ್ತೊಂದು ಪ್ರಮುಖ ವಿಷಯವಾಗಿದೆ, ಏಕೆಂದರೆ ನಾವು ಯಾವುದೇ ರೀತಿಯ ಪಾವತಿಸಿದ ಮಾರ್ಕೆಟಿಂಗ್ ಅನ್ನು ಮಾಡುತ್ತಿಲ್ಲ. ನಾವು ಸಾಮಾಜಿಕ ಮಾಧ್ಯಮ ಪ್ರಚಾರವನ್ನು ಮಾತ್ರ ಮಾಡುತ್ತಿದ್ದೇವೆ ಮತ್ತು ಉಳಿದವು ರೆಫರಲ್ ಮಾರ್ಕೆಟಿಂಗ್ ಆಗಿದೆ. ರೆಫರಲ್ ಇದು ಕೇವಲ ಸಂಭವಿಸುತ್ತದೆ ಎಂಬ ಪದವಾಗಿದೆ. ಯಾರಾದರೂ ನಿಮ್ಮ ವಿಷಯದಿಂದ ಸಂತೋಷವಾಗಿದ್ದರೆ ಮಾತ್ರ ಈ ಚಟುವಟಿಕೆಯು ನಡೆಯುತ್ತದೆ. ಯಾರಾದರೂ ಸಂತೋಷವಾಗಿದ್ದರೆ ಮಾತ್ರ ಅವರು ಕಂಪನಿಯನ್ನು ಬೇರೆಯವರಿಗೆ ಉಲ್ಲೇಖಿಸುತ್ತಾರೆ ಮತ್ತು ಇದು ನಮ್ಮ ಅತಿದೊಡ್ಡ ಕ್ಲೈಂಟ್ ಬೇಸ್ ಆಗಿದೆ. ಪುನರಾವರ್ತಿತ ಆರ್ಡರ್ಗಳು, ರೆಫರಲ್ ಆರ್ಡರ್ಗಳು, ನಾವು ಜಗತ್ತಿನಾದ್ಯಂತ ಅನೇಕವನ್ನು ಪಡೆಯುತ್ತಿದ್ದೇವೆ ಮತ್ತು ಅದಕ್ಕಾಗಿಯೇ aarsunಗೆ ಹೆಚ್ಚು ಕೆಲಸ ಸಿಗುತ್ತಿದೆ. ನೀವು ಏನನ್ನಾದರೂ ಹೊಂದಿದ್ದರೆ, ನಿಮ್ಮ ಆಯ್ಕೆಯ ಯಾವುದೇ ಅವಶ್ಯಕತೆ ಇದ್ದರೆ, ಚಿತ್ರವನ್ನು ನಮಗೆ ಕಳುಹಿಸಿ, ನೀವು ನೋಡುತ್ತಿರುವ ಸಂಖ್ಯೆಯಲ್ಲಿ ನಮ್ಮನ್ನು ಸಂಪರ್ಕಿಸಿ ಮತ್ತು ನೀವು ಇಷ್ಟಪಡುವುದನ್ನು ಮಾಡಲು ನಾವು ಸಂತೋಷಪಡುತ್ತೇವೆ. ಧನ್ಯವಾದಗಳು.